Krishna ನದಿಯಲ್ಲಿ ಹೆಚ್ಚುತ್ತಾ ಇದೆ ನೀರಿನ ಪ್ರಮಾಣ. ನದಿಗೆ 3.5 ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ನಾರಾಯಣಪುರ ಜಲಾಶಯದಿಂದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇರುವಂತದ್ದು ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ಅಲ್ಲಿ ನೀರು ಪ್ರವಾಹದ ಭೀತಿಯನ್ನ ಎದುರಿಸ್ತಾ ಇದ್ದಾರೆ ಉತ್ತರ karnataka ದ ಜನ. ಕೃಷ್ಣಾ ನದಿಯಲ್ಲಿ ಹೆಚ್ಚುತ್ತಾ ಇದೆ ನೀರಿನ ಪ್ರಮಾಣ. ನದಿಗೆ 3.05 ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿರುವಂತದ್ದು. ನಾರಾಯಣಪುರ ಜಲಾಶಯದಿಂದ ಈಗ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ ಕೃಷ್ಣಾ ನದಿ. ನದಿ ಪಾತ್ರದ ಗ್ರಾಮಗಳಲ್ಲಿ ಪ್ರವಾಹದ ಭೀತಿ ಹೆಚ್ಚಾಗ್ತಾ ಇರುವಂತದ್ದು. ಇಂದು ಮತ್ತಷ್ಟು ನೀರು ಬಿಡುಗಡೆ ಮಾಡುವಂತ ಸಾಧ್ಯತೆ ದಟ್ಟವಾಗಿದೆ. ಅಪಾಯದ ಮುನ್ಸೂಚನೆಯನ್ನ ಅರಿತು ಈಗಾಗಲೇ ರಾಯಚೂರಿಗೆ ಆಗಮಿಸಿದೆ NDRF ತಂಡ. NDRF ತಂಡ ಸಾಕಷ್ಟು ಕಡೆ ಈಗ ಆಲ್ರೆಡಿ ನಿಯೋಜನೆ ಮಾಡಲಾಗ್ತಾ ಇರುವಂತದ್ದು. ನಿನ್ನೆ ಕೂಡ NDRF ತಂಡ ಒಂದು ಬಂದಿತ್ತು, ಇವತ್ತು ಕೂಡ ಒಂದು NDRF ತಂಡ ಬರ್ತಾ ಇರುವಂತದ್ದು. ಮುಂಬೈನಲ್ಲಿ ಧಾರಾಕಾರವಾಗಿ, ಮಹಾರಾಷ್ಟ್ರದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ ಆ ಒಂದು ಭಾಗದ ಅಕ್ಕಪಕ್ಕದ ಡ್ಯಾಮ್ಗಳೆಲ್ಲವೂ ಕೂಡ ತುಂಬಿ ಈಗ ಜಾಸ್ತಿ ಹೊರಗಡೆ ನೀರನ್ನ ಬಿಡ್ಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಆ ಒಂದು ಡ್ಯಾಮ್ ಪಕ್ಕದಲ್ಲಿ ಇರುವಂತ ಗ್ರಾಮಗಳೆಲ್ಲವೂ ಕೂಡ ಮುಳುಗಡೆ ಆಗ್ತಾ ಇದೆ, ಜಲಾವೃತವಾಗ್ತಾ ಇರುವಂತದ್ದು. ಆ ಒಂದು ದೃಶ್ಯಾವಳಿಯನ್ನ ಕೂಡ ನಿಮ್ಗೆ ತೋರಿಸ್ತಾ ಇದೀವಿ. ಇಲ್ಲಿ ಪ್ರಮುಖವಾಗಿ ಆಲಮಟ್ಟಿ ಜಲಾಶಯ ಆಗಿರ್ಬೋದು, ಹಾಗೆ ನಾರಾಯಣಪುರ ಜಲಾಶಯ, ಈ ಎರಡೂ ಜಲಾಶಯವೂ ಕೂಡ karnataka ದ್ದು. ಇಲ್ಲಿ ಮಹಾರಾಷ್ಟ್ರ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನೀರನ್ನ ಹೊರಬಿಡ್ಲಾಗ್ತಾ ಇದೆ. ಸೊ ಹೀಗಾಗಿ ಈ ಎರಡೂ ಡ್ಯಾಮ್ಗಳು ತುಂಬಿ ಈಗ ಎಲ್ಲಾ ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಿ ಆ ಒಂದು ಭಾಗದಿಂದ ನೀರನ್ನ ಬಿಡ್ಲಾಗ್ತಾ ಇದೆ. ಸುಮಾರು 3 ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನ ಹೊರಗಡೆ ಬಿಡ್ಲಾಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವಂತಹ ಮಹಾಮಳೆಯಿಂದ ಉತ್ತರ karnataka ದಲ್ಲಿ ಪ್ರವಾಹ ತಲೆದೂರಿದೆ. ಕೃಷ್ಣೆಯ ಆರ್ಭಟಕ್ಕೆ ಉತ್ತರ karnataka ತತ್ತರಿಸಿ ಹೋಗಿದೆ. ಸಂಪುಟ ಸಂಕಷ್ಟದ ನಡುವೆನೂ ಕೂಡ ಇಂದು ಸಿಎಂ ಯಡಿಯೂರಪ್ಪ ವೈಮಾನಿಕ ಸಮೀಕ್ಷೆಯನ್ನ ನಡೆಸಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.
ಒಂದ್ ಕಡೆ ಸಂಪುಟ ಸಂಕಷ್ಟ, ಇನ್ನೊಂದ್ ಕಡೆ ಪ್ರವಾಹ ಪರಿಸ್ಥಿತಿ, ಮತ್ತೊಂದೆಡೆ ರಾಜ್ಯದಲ್ಲಿ ಬರ. ಇವೆಲ್ಲವುಗಳ ನಡುವೆ ಸಿಎಂ ಯಡಿಯೂರಪ್ಪರದ್ದು ಒನ್ ಮ್ಯಾನ್ ಶೋ. ಉತ್ತರ karnataka ದ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ರಾಯಚೂರು, ಯಾದಗಿರಿ ಜಿಲ್ಲೆಗಳು ಮಹಾ ಮಳೆಗೆ, ಕೃಷ್ಣಾ ನದಿಯ ಅಬ್ಬರಕ್ಕೆ ತತ್ತರಿಸಿ ಹೋಗಿವೆ. ಮಹಾರಾಷ್ಟ್ರ ಸರ್ಕಾರ ಬೇಸಿಗೆಯಲ್ಲಿ ಕೊಯ್ನಾ ನದಿಯಿಂದ ಕೃಷ್ಣಾ ನದಿಗೆ ನೀರು ಬಿಡಿ ಎಂದ್ರೂ ಹನಿ ನೀರು ಬಿಡಲಿಲ್ಲ. ಇದೀಗ ಕೊಯ್ನಾ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಕೃಷ್ಣಾ ನದಿಗೆ ಹರಿದು ಬರ್ತಿದೆ. ಮಹಾರಾಷ್ಟ್ರದಲ್ಲಿ ಭಾರೀ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಆಲಮಟ್ಟಿ ಜಲಾಶಯದಲ್ಲಿ ಒಳಹರಿವು ಹೆಚ್ಚಾಗಿದ್ದು, ಎಲ್ಲ 26 ಕ್ರಸ್ಟ್ ಗೇಟ್ಗಳಿಂದ 3 ಲಕ್ಷ ಕ್ಯೂಸೆಕ್ಕೂ ಹೆಚ್ಚಿನ ನೀರನ್ನ ಹೊರಬಿಡಲಾಗಿದೆ. ಕೃಷ್ಣಾ ನದಿ ಮೂಲಕ ನಾರಾಯಣಪುರ ಜಲಾಶಯಕ್ಕೆ ನೀರು ಬಿಡುಗಡೆ ಮಾಡಲಾಗ್ತಿದೆ.
ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ, ವಿಜಯಪುರ, ರಾಯಚೂರು, ಯಾದಗಿರಿ ಜಿಲ್ಲೆಯ ಪ್ರಮುಖ ಸೇತುವೆಗಳು ಜಲಾವೃತವಾಗಿ ಹೋಗಿವೆ. ಉತ್ತರ ಕರ್ನಾಟಕದ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಪ್ರವಾಹದಿಂದ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇರೋದ್ರಿಂದ ಇಂದು ಸಿಎಂ ಯಡಿಯೂರಪ್ಪ ಪ್ರವಾಹ ಪೀಡಿತ ಪ್ರದೇಶದ ವೈಮಾನಿಕ ಸಮೀಕ್ಷೆ ನಡೆಸಲಿದ್ದಾರೆ. ಬೆಳಗ್ಗೆ 9ಕ್ಕೆ ಬೆಂಗಳೂರಿನ HAL ವಿಮಾನ ನಿಲ್ದಾಣದಿಂದ ವಿಶೇಷ ವಿಮಾನದಲ್ಲಿ ಬಳ್ಳಾರಿಯ ತೋರಣಗಲ್ಗೆ ತೆರಳಲಿದ್ದಾರೆ. ಅಲ್ಲಿಂದ ಸಿಎಂ ಯಡಿಯೂರಪ್ಪ ಹೆಲಿಕಾಪ್ಟರ್ ಮೂಲಕ ಯಾದಗಿರಿ, ರಾಯಚೂರು, ಬಾಗಲಕೋಟೆ, ವಿಜಯಪುರ ಜಿಲ್ಲೆಯಲ್ಲಿ ಪ್ರವಾಹ ಪೀಡಿತ ಪ್ರದೇಶಗಳ ವೈಮಾನಿಕ ಸಮೀಕ್ಷೆ ನಡೆಸಲಿದ್ದಾರೆ. ವೈಮಾನಿಕ ಸಮೀಕ್ಷೆ ಮುಗಿಸಿ ಮಧ್ಯಾಹ್ನ 12ಕ್ಕೆ ವಿಜಯಪುರ ಸೈನಿಕ ಸ್ಕೂಲ್ಗೆ ವಾಪಸ್ ಬಂದಿಳಿಯಲಿರುವ ಸಿಎಂ ವಿಜಯಪುರ ಸರ್ಕಿಟ್ ಹೌಸ್ನಲ್ಲಿ ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ನಡೆಸಲಿದ್ದಾರೆ. ಆನಂತರ ಸುದ್ದಿಗೋಷ್ಠಿ ನಡೆಸಿ ಬೆಂಗಳೂರಿಗೆ ವಾಪಸ್ಸಾಗಲಿದ್ದಾರೆ. ಸಿಎಂ ವೈಮಾನಿಕ ಸಮೀಕ್ಷೆ ಹಿನ್ನೆಲೆ ಪ್ರವಾಹ ಪರಿಸ್ಥಿತಿ ಕುರಿತಾಗಿ ವರದಿ ನೀಡಲು ಅಧಿಕಾರಿಗಳು ಸಿದ್ಧರಾಗಿದ್ದಾರೆ. ಇನ್ನು ಸಿದ್ದರಾಮಯ್ಯ ಸ್ವಕ್ಷೇತ್ರ ಬಾಗಲಕೋಟೆ ಕೂಡ ಪ್ರವಾಹ ಪೀಡಿತವಾಗಿದ್ದು, ಇಲ್ಲಿಯವರೆಗೂ ಸಿದ್ದರಾಮಯ್ಯ ಪ್ರವಾಹ ಪೀಡಿತ ಜನರಿಗೆ ಅಭಯ ನೀಡೋ ಕೆಲಸಕ್ಕೆ ಮುಂದಾಗಿಲ್ಲ. ಒಂದೆಡೆ ಸರ್ಕಾರ ಸಂಪುಟ ರಚನೆಯ ಸಂಕಷ್ಟದಲ್ಲಿದ್ರೆ ವಿರೋಧ ಪಕ್ಷ ಪ್ರವಾಹ ಪೀಡಿತ ಜನರಿಗೆ ದನಿಯಾಗದೆ ನಿದ್ದೆಗೆ ಜಾರಿರೋದು ವಿಪರ್ಯಾಸ. ರಾಜಪ್ಪ ಬನ್ನಿದಿನ್ನಿ, news 18 Kannada, Bagalkot.
ಇನ್ನು ಕೃಷ್ಣಾ ನದಿ ಭಾರಿ ಪ್ರವಾಹ, ದೇವಸ್ಥಾನಕ್ಕೆ ನುಗ್ಗಿದೆ ನೀರು. ಯಡೂರು ವೀರಭದ್ರೇಶ್ವರ ದೇವಸ್ಥಾನ ಜಲಾವೃತವಾಗಿದೆ. ಗರ್ಭಗುಡಿಯ ತನಕ ಹಬ್ಬಿದ ಕೃಷ್ಣಾ ನದಿಯ ಆರ್ಭಟ. ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಆ ಸುತ್ತಮುತ್ತಲಿನ ದೇವಸ್ಥಾನಗಳು ಕೂಡ ಕಂಪ್ಲೀಟ್ ಆಗಿ ಭರ್ತಿಯಾಗೋಗ್ಬಿಟ್ಟಿದೆ, ಮುಳುಗಡೆ ಆಗ್ತಾ ಇರುವಂತದ್ದು. ದೇವರಿಗೂ ಕೂಡ ಸಂಕಷ್ಟ, ಜಲ ಸಂಕಷ್ಟ ಎದುರಾಗಿದೆ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವಂತ ಶ್ರೀ ಕ್ಷೇತ್ರ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಯಡೂರಿನಲ್ಲಿ ಇದೆ ಆ ಒಂದು ದೇವಸ್ಥಾನ. ನೀರಿನಲ್ಲೇ ವೀರಭದ್ರೇಶ್ವರನ ದರ್ಶನವನ್ನ ಪಡಿತಾ ಇದ್ದಾರೆ ಭಕ್ತರು. ಸದ್ಯ ಕೃಷ್ಣಾ ನದಿಯಲ್ಲಿ 3 ಲಕ್ಷ ಕ್ಯೂಸೆಕ್ ಅಧಿಕ ನೀರು ಬರ್ತಾ ಇದೆ, ಹೊರಗಡೆ ಬಿಡ್ಲಾಗ್ತಾ ಇರುವಂತದ್ದು. ಒಳಹರಿವಿನ ಪ್ರಮಾಣ ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ನಿಮಗೂ ಕೂಡ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಆ ದೇವಸ್ಥಾನ ಜಲಾವೃತವಾಗಿದೆ ಅಂತ.
ಇನ್ನ ದೇವಸ್ಥಾನದ ಒಳಗಡೆನೂ ಕೂಡ ನೀರು ನುಗ್ಗಿರುವಂತದ್ದು, ಕಂಪ್ಲೀಟ್ ಆಗಿ ಮುಚ್ಚೋಗ್ಬಿಟ್ಟಿದೆ ಗರ್ಭಗುಡಿ ಕೂಡ. ಅದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇಲ್ಲಿ ದೇವರಿಗೂ ಕೂಡ ಜಲ ಸಂಕಷ್ಟ ಯಾವ ರೀತಿಯಾಗಿ ಎದುರಾಗಿದೆ ಅಂತ ಕಂಪ್ಲೀಟ್ ಆಗಿ ಅಲ್ಲಿ ಸಾಕಷ್ಟು ಕಡೆ ಆ ಒಂದು ಭಾಗಗಳಲ್ಲಿ 5 ಜಿಲ್ಲೆಗಳಲ್ಲಿ ಬೆಳಗಾವಿ, ಚಿಕ್ಕೋಡಿ, ಯಾದಗಿರಿ, ರಾಯಚೂರು, ಬಾಗಲಕೋಟೆ, ವಿಜಯಪುರ ಈ ಜಿಲ್ಲೆಗಳಲ್ಲಿ ಈ ಒಂದು ಪ್ರವಾಹದ ಭೀತಿ ಉಂಟಾಗಿರುವಂಥದ್ದು. ಅದು ಆ ಪ್ರವಾಹದ ಭೀತಿ ಅಂದ್ರೆ ಬೆಳಗಾವಿಯಲ್ಲಿ ಮಾತ್ರ ಮಳೆ ಸುರಿತಾ ಇದೆ, ಇನ್ನು ಉಳಿದಂತ ಜಿಲ್ಲೆಗಳಲ್ಲಿ ಪ್ರವಾಹದ ಭೀತಿ ಉಂಟಾಗಿರೋದು. ಮಹಾರಾಷ್ಟ್ರ ಮತ್ತು ಮುಂಬೈನಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಇನ್ನು ಕೊಯ್ನಾ ಜಲಾಶಯದಿಂದ ಸಾಕಷ್ಟು ಪ್ರಮಾಣದಲ್ಲಿ ಲಕ್ಷಾಂತರ ಕ್ಯೂಸೆಕ್ ನೀರನ್ನ ಹೊರಗಡೆ ಬಿಡ್ಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲಿರುವಂತ ಡ್ಯಾಮ್ಗಳು ತುಂಬ್ತಾ ಇದೆ. ಆಲಮಟ್ಟಿ ಮತ್ತೆ ನಾರಾಯಣಪುರ ಡ್ಯಾಮ್ ಅಲ್ಲಿಂದನೂ ಕೂಡ ಹೊರಹರಿವನ್ನ ಎಲ್ಲಾ ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಿ ಬಿಡ್ಲಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ 3 ಲಕ್ಷ ಕ್ಯೂಸೆಕ್ ನೀರನ್ನ ಹೊರಗಡೆ ಬಿಟ್ಟಿರುವಂತ ಹಿನ್ನೆಲೆಯಲ್ಲಿ ಆ ಸುತ್ತಮುತ್ತಲಿನ ಗ್ರಾಮಗಳು ಹಾಗೆ ನಗರ ಪ್ರದೇಶಗಳೆಲ್ಲವೂ ಕೂಡ ಜಲಾವೃತವಾಗ್ತಾ ಇದ್ದಾವೆ. ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಈಗ ಅರ್ಚಕರಾಗಿರುವಂತ ವೀರಯ್ಯ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೀರಯ್ಯ ಅವರೇ, ಯಾವಾಗಿಂದ ನೀರ್ ಬರ್ತಾ ಇರುವಂತದ್ದು, ಹೇಗಿದೆ ಈಗ ಪರಿಸ್ಥಿತಿಯಲ್ಲಿ?
ಸರ್, ನೀರು ಬರ್ತಾ ಇದ್ರಿಂದ 3 ದಿವಸ ಆಯ್ತು, 3-4 ದಿವಸ ಆಯ್ತು. ಇವಾಗ
ಹ್ಮ್
3-4 ದಿವಸದಿಂದ ನೀರು ಕಂಟಿನ್ಯೂ ಬರ್ತಾ ಇದೆ.
ಹ್ಮ್
ಹೀಗಾಗಿ ದೇವಸ್ಥಾನದಲ್ಲಿ ಶ್ರಾವಣ ಮಾಸ ಇರೋದ್ರಿಂದ ಮಹಾರಾಷ್ಟ್ರ ಮತ್ತು karnataka ಭಾಗದಿಂದ ಸಾಕಷ್ಟು ಜನ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ಮಾಸ ಬರೋದ್ರಿಂದ ಅನಾನುಕೂಲ ಜಾಸ್ತಿ ಆಗೋದು.
ಈಗ ಫುಲ್ಲು ಆ ಗ್ರಾಮ ಮತ್ತೆ ದೇವಸ್ಥಾನ ಎಲ್ಲ ಜಲಾವೃತ ಆಗ್ಬಿಟ್ಟಿದ್ಯಾ?
ಹೌದು, ದೇವಸ್ಥಾನ ಆಗಿದೆ.
ಫುಲ್ ಅಲ್ಲ, ಗರ್ಭಗುಡಿಯೊಳಗವರೆಗೂ ನೋಡ್ತಾ ಇದ್ವಿ, ಕಂಪ್ಲೀಟ್ ಆಗಿ ಮುಚ್ಚೋಗ್ಬಿಟ್ಟಿರುವಂತದ್ದು. ಈಗ ನೀರನ್ನ ಹೊರಗಡೆ ತೆಗಲಾಗಿದ್ಯಾ ಅಥವಾ ಇನ್ನೂ ಕೂಡ ಅದೇ ಪರಿಸ್ಥಿತಿನೇ ಇದೆಯಾ?
ಹೌದು, ಬೆಳಗ್ಗೆ ನಾವು ನಿನ್ನೆ ರಾತ್ರಿ 2 ಗಂಟೆಗೆ ನೀರು ಒಳಗೆ ಎಂಟ್ರಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಬೆಳಗ್ಗೆ 4 ಗಂಟೆಗೆ ಅಂದ್ರೆ ಪೂರ್ಣ ಕ್ಲೋಸ್ ಆಗಿದೆ ದೇವಸ್ಥಾನದ ದರ್ಶನ
ಹ್ಮ್ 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 ಸೊ ಈಗ ಹೊರಗಡೆ ನೀರ್ ತೆಗೆಯುವಂತ ಕೆಲಸ ಆಗ್ತಾ ಇದೆ ಆಲ್ರೆಡಿ.
ಪೂರ್ಣ ಕ್ಲೋಸ್. ಇಲ್ಲ ಇಲ್ಲ, ನೀರು ಜಾಸ್ತಿ ಆಗ್ತಾ ಇದೆ ಇನ್ನು.
ಸೊ ಅದೇ ಏನು ಮಾಡೋದಕ್ಕೆ ಆಗ್ತಾ ಇಲ್ಲ ಅಲ್ವಾ ಈಗ?
ಈಗ ಏನು ಮಾಡಕ್ ಆಗಲ್ಲ ಸರ್, ಏನು ಮಾಡಕ್ಕಾಗಲ್ಲ.
ಹ್ಮ್ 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 ಅಲ್ಲಿ ಆ ಡ್ಯಾಮ್ ನಿಂದ ಜಾಸ್ತಿ ನೀರ್ ಬಿಟ್ಟಾಗ ಈ ರೀತಿಯಾದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಲ್ವಾ?
ನೀರು ಜಾಸ್ತಿ ಬರ್ತಾ ಇದೆ, ನೀರು ಜಾಸ್ತಿ ಬರ್ತಾ ಇದೆ. ಹೌದೌದು ಹೌದು
ಈ ಬಾರಿನೇ ಅನ್ಸುತ್ತೆ ತುಂಬಾ ಈ ರೀತಿಯಾಗಿ ಪ್ರವಾಹದ ಭೀತಿ ಉಂಟಾಗಿರೋದು.
ಹೌದು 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 ಹೌದು. ಇದು ಹಿಂದೆ ನೋಡ್ಬೇಕಾದ್ರೆ 2005 ಅಥವಾ 2006 ಅದಾದ್ಮೇಲೆ ಇವಾಗ ಬಂದಿದ್ದು.
ಇವಾಗ್ಲೇ ಇಷ್ಟೊಂದು ಪ್ರಮಾಣದಲ್ಲಿ ನೀರು ಈಗ ತುಂಬಿಕೊಂಡಿರೋದು.
ಹೌದು ಹೌದು.
ಈಗ್ಲೂ ಕೂಡ ಬರ್ತಾ ಇದಾರ ಜನ, ಭಕ್ತರು ಅಲ್ಲಿಗೆ?
ಇಲ್ಲ ಸರ್, ಇವತ್ತು ಜಾಸ್ತಿ ಇದೆ, ನೀರು ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ನಿನ್ನೆ ಬೆಳಗ್ಗೆ ನಾವು 4-5 ಗಂಟೆವರೆಗೆ ಅಲ್ಲೇ ದೇವಸ್ಥಾನದಾಗಿದ್ವಿ,
ಹ್ಮ್ ಓಕೆ.
ನೀರಲ್ಲೇ ಇದ್ವಿ.
ಓಕೆ, thank you Veeraiah ಅವರೇ news18 Kannada ಜೊತೆ ಮಾತನಾಡಿದ್ದಕ್ಕೆ. ಚಿಕ್ಕಮಗಳೂರಿನ ಮಲೆನಾಡು ಭಾಗದಲ್ಲಿ ಎಡೆಬಿಡದೆ ಸುರಿತಾ ಇದೆ ಧಾರಾಕಾರ ಮಳೆ.